ಹೇಳಿ, ಜನ ಸಿನಿಮಾ ನೋಡಿದ್ರು, ಹೇಗನ್ನಿಸ್ತು ನಿಮಗೆ?
ನೋಡಿ ಮೇಡಮ್ನವರೇ, ಹಳ್ಳಿ ಮುಕ್ಕ ಅಂತ ಮೂವಿ ಒಳ್ಳೆ kannada movie, ಒಳ್ಳೆ ಸೂಪರ್ ಆಗಿ ಚೆನ್ನಾಗಿದೆ. ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಹಳ್ಳಿಯಲ್ಲಿ ಇರ್ತಕ್ಕಂಥ ಕೆಲವೊಂದು ಕಷ್ಟ ಸುಖದಲ್ಲಿರ್ತಕ್ಕಂಥ ಬಡ ಕುಟುಂಬದ ವಿದ್ಯಾರ್ಥಿಗಳ ಬಗ್ಗೆ, ಕೆಲವೊಂದು ಈ ಬಡದಲ್ಲಿ ಕೆಲಸ ಮಾಡ್ತಕ್ಕಂಥ ಅವ್ರ ಬಗ್ಗೆ ತೆಗೆದಿರೋದ್ರಿಂದ ಮೂವಿ ಚೆನ್ನಾಗಿ ಒಳ್ಳೆ ಸೂಪರ್ ಆಗಿದೆ ಮೇಡಮ್ನವರೇ. ಮೂವಿ ಬಗ್ಗೆ ಮಾತಾಡೋಂಗಿಲ್ಲ. ಒಂದು ಬಡ ಕುಟುಂಬದ ಒಂದು 100 ಓಡ್ತಾ ಇದೆ,
100 ಡೇಸ್ ಓಡ್ತದೆ
ಸರ್,
ಮುಂದೆನೂ ಓಡುತ್ತೆ. ಚೆನ್ನಾಗಿದೆ. ಮೂವಿ ಬಗ್ಗೆ ಮಾತಾಡೋಂಗಿಲ್ಲ, ಒಳ್ಳೆ ಸೂಪರ್ ಮೂವಿ.
ಸಿನಿಮಾ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್?
ಅದೇ ಗೊತ್ತಿಲ್ಲ.
ನೋಡಿ ಮೇಡಮ್, ಅದು ಗೊತ್ತಿಲ್ಲ, ನಾವು ಪ್ರೇಕ್ಷಕ ನೋಡೋಕೆ ಬಂದಿರೋ ಪ್ರೇಕ್ಷಕರು.
ನೀವು ಆಡಿಯನ್ಸಾ? ನೀವು ಬೇರೆ.
ಅವ್ರು ಇಲ್ಲಿ ಬರ್ತಾರೆ ಬರ್ತಾರೆ.
ಏನ್ ಕಂಟೆಂಟ್ ಇಷ್ಟ ಆಯ್ತು ಸರ್? ಏನ್ ಮೆಸೇಜ್ ಕೊಟ್ಟಿದ್ದಾರೆ ಹಳ್ಳಿ ಮುಖದಲ್ಲಿ?
ಹಳ್ಳಿ ಮುಖದಲ್ಲಿ ಮೇಡಮ್ ನೋಡಿ, ಬಡ ಕುಟುಂಬದಲ್ಲಿ ಹುಟ್ಟಿರೋದ್ರಿಂದ ಆ ಬಡವದಲ್ಲಿ ಏನೇನಿದೆ ಕಷ್ಟ ಸುಖದ ಬಗ್ಗೆ ಆ ಮೂವಿದಲ್ಲಿ ಯಾವ ಥರ ಇದೆ ಅನ್ನೋದು ಎಲ್ಲದನ್ನೂ ಅದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಹುಡುಗರು ಹೆಂಗ್ ದಾರಿ ತಪ್ತಾರೆ, ಈಗಿನ ಹೆಂಗ್ ಹುಡುಗರು ಹೆಂಗ್ ದಾರಿ ತಪ್ಪಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ನೀನು ಮಾತಾಡು, ನೀನು ಮಾತಾಡು.
ಒಳ್ಳೆ ಮೆಸೇಜ್ ಇದೆ. ಹಾ, ಏನಾಗಿದೆ ಅನ್ನೋದು ಅಲ್ಲಿ ಕಷ್ಟದಲ್ಲಿ ಸಿಗಲ್ಲ, ಮತ್ತೆ ಮುಂದೆ ಏನು ಸಮಸ್ಯೆ
ಒಬ್ರು ಒಬ್ರು ಮಾತಾಡಿ ಸರ್. ಹೀರೋ ಹೀರೋಯಿನ್ ಆಕ್ಟಿಂಗ್ ಹೆಂಗ್ ಮಾಡಿದಾರೆ?
ಸೂಪರ್ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಹೇಳಿ ಸರ್. ಅಲ್ಲ, ನೀವು ಮಾತಾಡಿ ಸರ್ ಫಸ್ಟ್, ನೀವು ಹೇಳಿ, ಅವ್ರು ಲಾಸ್ಟ್ ತಗೊಂತಾರೆ.
ಒಳ್ಳೆ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಇದೆ.
ಹೇಳಿ ಸರ್,
ಹೀರೋಯಿನ್ ಮತ್ತು ಹೀರೋ.
ನೀವು ಹೇಳಿ ಸರ್ ಸಿನಿಮಾ.
ಬಸವಣ್ಣ ಮಾತಾಡಿ, ನೀನ್ ಒಂದೆರಡು
ಎಲ್ಲಿ ಶಿವಣ್ಣ ನೀವು
ಮೆಸೇಜ್ ಏನ್ ಕೊಟ್ಟಿದ್ದಾರೆ ಅಂದ್ರೆ
ಮಾತಾಡಿ. ಬನ್ನಿ ಅಣ್ಣ.
ಇದರಲ್ಲಿ ಮೆಸೇಜ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಒಂದು ಹುಡುಗ ಒಂದು ಇದರಲ್ಲಿ ಯಾವ ರೀತಿ ಇದ್ರೆ ಒಂದು ಪ್ರಾಬ್ಲಮ್ ಇಂದ ಹಾಳಾಗ್ತಾರೆ ಅನ್ನೋದಕ್ಕೊಂದು ಒಂದು ಮೆಸೇಜ್ ಇದೆ. ಒಂದು ಕಷ್ಟದಲ್ಲಿದ್ದಂತಾಗ ಅವ್ನ ಯಾವ ರೀತಿ ಬೇರೆ ತರವಾಗಿ ಎಳೆದು ತಿರ್ಗಾ ಅಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದ್ರಿಂದ ಅದನ್ನ ಒಂದು ತಂದೆ ತಾಯಿಗೆ ಏನೊಂದು ಮೆಸೇಜ್ ಕೊಡಬೇಕು, ಒಂದು ತಂದೆ ತಾಯಿ ಹತ್ರ ಯಾವ ತರ ಇರಬೇಕು, ಅಕ್ಕ ತಂಗಿ ಮನೆಯಲ್ಲಿ ಯಾವ ತರ ಇರಬೇಕು, ಆ ತರ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಅಲ್ಲ, ಫಸ್ಟಲ್ಲಿ ಸ್ವಲ್ಪ ಅಂದ್ರೆ ಇದು ಯಾವ ರೀತಿ ಇರಬೇಕು ಅದೆಲ್ಲ ಇದೆ. ಬಟ್ ಲಾಸ್ಟಲ್ಲಿ ಈ ತಂದೆ ತಾಯಿ ಯಾವ ರೀತಿ ನೋಡಬೇಕು, ಯಾವ ರೀತಿ ಇರಬೇಕು ಅನ್ನೋದೊಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ. ಲಾಸ್ಟಲ್ಲಿ ತುಂಬಾ ಕಣ್ಣೀರು ಹಾಕೊಂಡ್ ಬರ್ಬೇಕು, ಆ ಥರ ಚೆನ್ನಾಗಿ ಮೆಸೇಜ್ ಇದೆ ಸರ್. ಒಂದು ಇದರಲ್ಲಿ ತುಂಬಾ ಚೆನ್ನಾಗಿದೆ ಇದರಲ್ಲಿ.
ಹೌದೌದು, ತುಂಬಾ ಚೆನ್ನಾಗಿದೆ. ನಾವು ಇಷ್ಟೇ ಹೇಳಲ್ಲ, 100 ಡೇಸ್ ಓಡ್ತದೆ.
ಓಕೆ ಸರ್, ನೆಕ್ಸ್ಟ್ ಯಾರು ಮಾತಾಡ್ತೀರಾ?
ನಾವು ಪ್ರೇಕ್ಷಕರು, ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಣ್ಣ ನೀರು ಹಾಕ್ಬೇಕು ಲಾಸ್ಟಲ್ಲಿ, ಅಷ್ಟು ಚೆನ್ನಾಗಿದೆ. ನಾನು ಇಷ್ಟು ಹೇಳಬಲ್ಲೆ, ನಾನು ಜಾಸ್ತಿ ಹೇಳಕ್ಕಾಗಲ್ಲ. ಬಹಳ ಚೆನ್ನಾಗಿದೆ.
ಮೂವಿ ಬಗ್ಗೆ ಮಾತಾಡಂಗಿಲ್ಲ,
ಎಲ್ಲ ಹೆಣ್ಮಕ್ಳು ಎಲ್ಲ ಪ್ರತಿಯೊಬ್ಬರು ನೋಡೋಂಥ ಪಿಕ್ಚರು ಬಹಳ ಚೆನ್ನಾಗಿದೆ. ಒಳ್ಳೆ ಹೊಸ ನಮ್ಮ ಆಕ್ಟ್ರು, ಹೊಸಬ್ರು ಇದು ಬಂದು ನೋಡಿದ್ರೆ ಜನಗಳು ಸಹ ಅರ್ಥ ಆಗುತ್ತೆ. ಕಣ್ಣ ನೀರು ಹಾಕೊಂಡು ಹೋಗ್ಬೇಕು ಥಿಯೇಟ್ರಿಂದ.
ಮೂವಿ ಬಗ್ಗೆ
ಅದೊಂದು ಸತ್ಯ. ಎಂಥ ಕಟ್ಟಿದ್ರು ಬಂದು ಥಿಯೇಟ್ರಲ್ಲಿ ಬಂದ್ರೆ ಕಣ್ಣ ನೀರು ಹಾಕೊಂಡು ಮನೆಗೆ ಹೋಗ್ಬೋದು.
ಕಷ್ಟ ಸುಖದ ಬಗ್ಗೆ ಇದೆ.
ಇಷ್ಟು ಹೇಳ್ಬಲ್ಲೆ.
ಅಣ್ಣ ನೀವು ಮಾತಾಡಿ.
ಇವ್ರು
ಅಗದಿ ಚೆನ್ನಾಗಿದೆ ಪಿಕ್ಚರ್, ಅಗದಿ ಚಂದದ.
ಇರಿ ಸರ್, ಇರಿ ಸರ್, ಎಲ್ಲ ರೆಡಿ ಆಗಿ ಇರಿ
ತಾಯಿ ತಂದಿಗೆ ಸ್ವಲ್ಪ ಕಷ್ಟ ಕೊಟ್ರ ನಾಳೆ ಮಕ್ಕಳ ಭವಿಷ್ಯ ಹಾಳಾಕತ್ತೆ ಅನ್ನೋ ಸಂಬಂಧ ನೋಡುವಂತ ಪಿಕ್ಚರ್ ಅದ. ಪ್ರತಿಯೊಬ್ಬರು ನೋಡಿ ತಿಳ್ಕೊಬೇಕು ಅಂತ ಪಿಕ್ಚರ್ ಅದ. ನೋಡ್ಬೇಕಿದ್ ಪಿಕ್ಚರ್, ನೋಡ್ಲೇಬೇಕು ಪಿಕ್ಚರ್ ಅಂತ ಹೇಳಿ.
ತುಂಬಾ ಚೆನ್ನಾಗಿದೆ
ತುಂಬಾ ಚೆನ್ನಾಗಿದೆ ಪಿಕ್ಚರ್, ತುಂಬಾ ಚೆನ್ನಾಗಿದೆ.
ಸರ್, ಎರಡನೇ ಒಂದು ಮೆಸೇಜ್ ಹೇಳಿದ್ದೀನಿ.
ನೋಡಿ. ನೀವು ನೀವೆಲ್ಲ ಕಡೆ ಸ್ವಲ್ಪ ಮೂವಿಂಗ್ ಕೊಟ್ರೆ
ಇನ್ನೊಂದು ಮೆಸೇಜ್ ಏನಂದ್ರೆ, ಅದರಲ್ಲಿ ಒಂದು ಗಂಡ ಹೆಂಡತಿ ಯಾವ ರೀತಿ ಇರಬೇಕು, ಒಂದು ಬೇರೆ ತರವಾಗಿ ಯಾವ ತರ ಮರ್ಯಾದೆ ಇರಬೇಕು, ಅದರಲ್ಲಿ ಒಂದು ಒಂದು ಅದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಚೆನ್ನಾಗಿದೆ, ಒಂದು ಸಂದೇಶ ಇದೆ.
ಪ್ರಸಾರ ಮಾಡಿ ಸಂದೇಶ ಸಂದೇಶ ಹೋಗುತ್ತೆ.
ಮತ್ತೆ ಹಾಗೆ ಯಾವ ತರ ಇರಬೇಕು ಅನ್ನೋದನ್ನ ತಿಳ್ಕೊಳ್ಳೋಂಥ ಫಿಲಮ್ ಸರ್ ಇದು. ತುಂಬಾ ಚೆನ್ನಾಗಿದೆ, ನೋಡೋವಂಥದ್ದು. 100 ಡೇಸ್ ಗ್ಯಾರಂಟಿ ಓಡ್ಬೇಕು ಅಂತ ನಮ್ಗೆ ಕೇಳ್ತೀವಿ ಸರ್.
ಸರ್. ಬನ್ನಿ ಬರ್ರಿ, ಬನ್ನಿ ಹೋಗಿ.
ಅಲ್ಲಿ.
ಮೋಹನ್ ಅಂತ ನೆನಪಿರ್ಲಿ.
ನಮಸ್ಕಾರ, ಮೋಹನ್ ನೆನಪಿರಲಿ ಅಂತ. ನಾವು ಕೂಡ ಚಿತ್ರನಟರು. ಸಿನಿಮಾ ತುಂಬ ಚೆನ್ನಾಗಿದೆ. ಹೊಸ ಕಲಾವಿದರು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಕನ್ನಡ ಸಿನಿಮಾ ಅದರಲ್ಲೂ ಎಸ್ಪೆಷಲಿ. ಎಲ್ಲರೂ ದಯವಿಟ್ಟು ಸಹಕರಿಸಿ ನೋಡಿ. ಒಳ್ಳೆ ಉತ್ತಮ ಸಂದೇಶ ಇದೆ, ತುಂಬ ಚೆನ್ನಾಗಿದೆ. ಧನ್ಯವಾದಗಳು.
ಸರ್ ನಮಸ್ಕಾರ. ಸಿನಿಮಾ ತುಂಬ ನೈಜವಾಗಿದೆ. ಒಂದು ಹಳ್ಳಿಯಲ್ಲಿ ನಡೆಯುವಂಥ ಕತೆ. ಹಾಗಾಗಿ ನಮ್ಮ ಗುರು ಸರ್ಗಳು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ವರ್ಣಿಕಾ ಮೇಡಮ್ ತುಂಬ ನೈಜವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದರಲ್ಲಿ ಏನಂತಂದರೆ ರೇಖಾದಾಸು ಮತ್ತು ಏನಂತಂದರೆ ನಮ್ಮ ಬ್ಯಾಂಕ್ ಜನಾರ್ದನ್ ಸರು ಎಲ್ಲ ಪೋಷಕ ನಟರು ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ. ಏನು ಸಮಾಜಕ್ಕೆ ನಡೆಯುವಂಥ ವಿಚಾರಗಳು ಏನು ನಡೀತಾ ಇದೆ ಅದು ಕನ್ನಡಿ ಇದ್ದಂಗಿದೆ. ಹಾಗಾಗಿ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಈ ಸಿನಿಮಾಲಿ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಆಲ್ the best team. ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡ್ತಾ ಇರಿ sir. All the best sir.
ಥರ ಏನು ಸಾಂಗ್ಸು ರಿಚಾಗಿ ಮಾಡ್ತಾ ಇರ್ಬೋದು, ಬಟ್ ರಿಯಾಲಿಟಿಯಾಗಿ ಹೋದರೆ ಸಿನಿಮಾ ತುಂಬ ಚೆನ್ನಾಗಿದೆ. ಕಾಲೇಜ್ ಹುಡುಗರಿಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ. ಮತ್ತು ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ವಯಸ್ಸಲ್ಲಿದ್ದಾಗ ಹುಡುಗರು ತಪ್ಪು ದಾರಿಗೆ ಹೋಗ್ಬಿಡ್ತಾರೆ. ತಪ್ಪು ದಾರಿಗೆ ಹೋದಾಗ ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ. ಆ ಸಿನಿಮಾನ ರಿಯಾಲಿಟಿಯಾಗಿ ತೋರಿಸಿದ್ದಾರೆ. ಕಾಲೇಜ್ ಹುಡುಗರು ದಯವಿಟ್ಟು ಈ ಸಿನಿಮಾ ನೋಡಬೇಕು. ಅವರು ಮುಂದೆ ಯಾವ ತಪ್ಪುಗಳು ಆಗದೆ ಇರೋ ಥರ ತಿದ್ಕೊಳಕ್ಕೆ ಒಂದು ಸಮಯ ಸಿಗುತ್ತೆ. ನೋಡಿದ್ರೆ ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ನಾವೇನು ಮಾಡಬೇಕು, ಯಾವ ಸಾಧನೆ ಕಡೆ ಗಮನ ಕೊಡಬೇಕು ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹೊಸಬ್ರಾದ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹಳೆ ಕಲಾವಿದರು ಸಹ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ಕು ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ವಿ ಮನೋಹರ್ ಅವರು ಚೆನ್ನಾಗಿ ಮಾಡಿದ್ದಾರೆ. Thank you.
ನಾನು ಶಿವರಾಜ್ ಮಾತಾಡ್ತಿರೋದು. ನಮ್ಮ ನಟರು ಮತ್ತು ಎಲ್ಲ ಸೀನಿಯರ್ ನಟರು ಹಾಗೂ ನಮ್ಮ ಮೇಡಮ್ ಅವರು ಕೂಡ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿ ಒಂದು ಮೂವಿ ಒಂದು ಒಳ್ಳೆಯ ರೀತಿಯಲ್ಲಿ ಬಂದಿದೆ. ಎಲ್ಲರೂ ನೋಡ್ತಕ್ಕಂಥ ಮೂವಿ ಆಗಿರುತ್ತೆ ಎಲ್ಲ. ಯಾಕಂದರೆ ಕಷ್ಟದಲ್ಲಿರ್ತಕ್ಕಂಥ ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ಮನೆ ಮಗ ಯಾವ ರೀತಿ ಒಂದು ತಾನು ಮಾಡ್ತಾ ಇರ್ತಕ್ಕಂಥ ಕೆಲಸದಿಂದ ಬೇರೆ ದಾರಿಲಿ ಹೋಗ್ತಾನೆ. ಮನೆಯಲ್ಲಿ ಒಂದು ತಂಗಿಯ ಮದುವೆ ಅನ್ನೋ ಒಂದು ವಿಚಾರ ಕೂಡ ಅವ್ರ ತಲೆಯಲ್ಲಿ ಇರಲ್ಲ. ಆ ಥರ ದಾರಿ ತಪ್ಪಿರ್ತಾರೆ. ಬಟ್ ಕೊನೆಯಲ್ಲಿ ಏನು ಕ್ಲೈಮ್ಯಾಕ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಮೂವಿ. ಆ ಒಂದು ಮೂವಿಲಿ ನಮ್ಮ ಸ್ನೇಹಿತರು ಏನು ಒಂದು ಚಾಲಕ ಪಾತ್ರ ಏನು ಮಾಡಿದ್ದಾರೆ. ಸೊ ಒಂದು ಪಾತ್ರಕ್ಕೋಸ್ಕರ ನಾನೊಂದು ಅದು ಇದು ಹೇಳ್ತೀನಿ. ಚಾಲಕನಿಗಿದೆ ನಿಯತ್ತು, ಸ್ನೇಹಕ್ಕಿದೆ ತಾಕತ್ತು. ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀವಿ ಹಳ್ಳಿ ಮುಖದ ಪವರ್ ಏನಂತ ಗೊತ್ತು.
Thank you, thank you.
ಹೇಳು.
ಹಳ್ಳಿ ಮುಖದ ತಾಕತ್ತು.
ಬಾಗುರು ಚಾಕುಡಿ, ಚಾಲಕ ಬರ್ತಾನ ಸೈಡಿಗೆ ನಡಿ. ಇನ್ ಮುಂದ ರಿಯಲ್ ಚಾಲಕ ಬರ್ತಾನೆ, ಅದೇ ನಮ್ ಶಿವಗುರು ಅಣ್ಣ ನೆನಪಿಡಿ.
Thank you.
ಹಳ್ಳಿ ಮುಖದ ಚಿತ್ರದ ನಾಯಕ ನಟ ಹಾಗೂ ನಿರ್ಮಾಪಕ. ಇಷ್ಟೆಲ್ಲ ನಮ್ಮ ಚಾಲಕ ಮಿತ್ರರು, ಹಾಗೆ ನಮ್ಮ JDS ಮುಖಂಡರು, ಹಾಗೆ ನನ್ನೆಲ್ಲ ಚಾಲಕ ಮಿತ್ರರು ಬಂದಿದ್ದಾರೆ, ನಮ್ಮ ಚಿತ್ರ ನೋಡಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಹೆಚ್ಚೆಚ್ಚು ಚಾಲಕ ಮಿತ್ರರು ಬಂದು ನಮ್ಮ ಸಿನಿಮಾನ ನೋಡಬೇಕು. ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಕೊಡುವಂಥ ಚಿತ್ರನ ನಾವು ಮಾಡಿದ್ದೀವಿ. ಎಲ್ಲರೂ ಬಂದು ಸಿನಿಮಾನ ನೋಡಿ ನಮ್ಮ ಟೀಮ್ಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ನಾನು ಕೇಳ್ಕೊತೀನಿ ಸರ್. ಧನ್ಯವಾದಗಳು.
ಸರ್, ಸಿನಿಮಾ ಶೂಟ್ ಎಲ್ಲೆಲ್ಲಿ ಮಾಡಿದ್ರಿ ಸರ್?
ಹೇಳಿ. ಮೇಡಮ್, ಶೂಟ್ ಬಂದ್ಬಿಟ್ಟು ನೆಲಮಂಗ್ಲ, ತುಮಕೂರು ಸೈಡು, ದಾಬಸ್ಪೇಟೆ ಈ ಕಡೆ ಹಳ್ಳಿ ಕಡೆ ನಾವು ಮಾಡಿದ್ವಿ.
ಈಗ ಜನಕ್ಕೆ ಯಾವ ಥರ ಕನೆಕ್ಟ್ ಆಗುತ್ತೆ ಸರ್ ಸಿನಿಮಾ?
ಮೇಡಮ್, ಆ್ಯಕ್ಚುಲಿ ಇದು ತುಂಬ ರಿಯಲಿಸ್ಟಿಕ್ ಆಗಿದೆ. ತುಂಬ ಹಳ್ಳಿ ಸಬ್ಜೆಕ್ಟ್ ಅಂದರೆ ಎಲ್ಲರಿಗೂ ತಲುಪುತ್ತೆ. ಇಲ್ಲಿ ಬೇರೆ ಸಿನಿಮಾ ಥರ ಫೈಟ್ ಆಗಲಿ ಅಥವಾ ಸಾಂಗ್ ಆಗಲಿ ಬೇರೆ ಥರ ಯಾವುದೂ ಇಲ್ಲ. ಆಮೇಲೆ ತುಂಬ ಆಡಂಬರತೆ ಇಲ್ಲ. ತುಂಬ ನ್ಯಾಚುರಲ್ ಆಗಿ ಹಳ್ಳಿ ಕಡೆಯಿಂದ ಹೆಂಗಿರ್ತಾರೆ, ಒಬ್ಬ ಮುಗ್ಧ ಹುಡುಗ ಯಾವ ಥರ ಅವನ ಜೀವನನ ಹಾಳು ಮಾಡ್ಕೊತಾನೆ, ಒಬ್ಬ ಒಳ್ಳೆ ಎಜುಕೇಟೆಡ್ ಹುಡುಗ ಹೆಂಗೆ ಜೀವನ ಹಾಳು ಮಾಡ್ಕೊತಾನೆ. ಸೊ ಈ ಥರ ಒಂದು ಕಂಟೆಂಟ್ ಇರೋದ್ರಿಂದ ತುಂಬ ಹಳ್ಳಿ ಸಬ್ಜೆಕ್ಟ್ಗೆ, ಹಳ್ಳಿ ಜನಕ್ಕೆ ಮತ್ತು ಒಳ್ಳೆ ಮೆಸೇಜ್ ಕೊಡುವಂಥ ಸಬ್ಜೆಕ್ಟ್ ಇದೆ.
ಸರ್, ಯಾವ ಕಡೆ ರಿಲೀಸ್ ಮಾಡಿದ್ದಾರೆ ಸರ್?
ಮೇಡಮ್, ಟೋಟಲ್ ಕರ್ನಾಟಕ ಎಲ್ಲ ಕಡೆಗೆ, ಹುಬ್ಳಿ, ಮೈಸೂರು, ಮಂಡ್ಯ, ಮೈಸೂರು, ಧಾರವಾಡ, ಆಮೇಲೆ ಉತ್ತರ ಕರ್ನಾಟಕ ಭಾಗ, ಆಮೇಲೆ ದಕ್ಷಿಣ ಕರ್ನಾಟಕ ಭಾಗ, ಬೆಂಗಳೂರು ಒಂದು 2-3 ಸೆಂಟ್ರಲ್ಲಿ ರಿಲೀಸ್ ಮಾಡಿದ್ವಿ.
ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ ಹೇಳ್ತಾ ಇದ್ದಾರಾ?
ಚೆನ್ನಾಗಿದೆ ಮೇಡಮ್ ರೆಸ್ಪಾನ್ಸು. ಎಲ್ಲರೂ ಬಂದಿದ್ದಾರೆ, ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚು ಜನ ಬರ್ತಾರೆ ಅಂತ ಭಾವಿಸ್ತಾ ಇದ್ದೀನಿ madam.
Thank you.
Thank you.
Madam ಕೊಡಿ.
ಎಲ್ಲರಿಗೂ ನಮಸ್ಕಾರ. ನಾನು ವರ್ಣಿಕಾ ಗೌಡ, ಈ ಹಳ್ಳಿ ಮುಖದ ನಾಯಕಿ. ಇವತ್ತು ನಾವು ಸಿನಿಮಾ ನೋಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಿನಿಮಾ ಬಂದು ನೋಡಿ, ಎಲ್ಲರೂ ನಿಮ್ಮ ಹತ್ತಿರದಲ್ಲಿರುವ ಸಿನಿಮಾದಲ್ಲಿ ಹೋಗಿ ನೋಡಿ ಅಂತ.
Okay sir.
Thank you.
ಒಂಚೂರು ಹಿಂದೆ.
Zoom ಮಾಡೋಕ್ಕಿಲ್ಲನ್ರಿ.
ಮೇಡಮ್ ಅವರೇ ಬನ್ನಿ. ಮೇಡಮ್.
Thank you, thank you.
Madam ಬನ್ನಿ, ಇಲ್ಲಿ ಬನ್ನಿ.
ಮೇಡಮ್ ನೀವೇ ಬನ್ನಿ, ಪರವಾಗಿಲ್ಲ, ಯಾರಿಗಾನ
ಮೇಡಮ್ ಬನ್ನಿ. ಅಲ್ಲಿ ಹಾಕಿ
ಪರವಾಗಿಲ್ಲ, ಬನ್ನಿ.
ಅಲ್ಲಿ ಬರ್ತಾರೆ. ನಾನು ವಿಡಿಯೋ ಶೂಟ್ ಮಾಡೋದು.
ಈ ಕಡೆ ಬನ್ನಿ, ಮಧ್ಯ ಬಂದ್ಬಿಡಿ, ಮಧ್ಯ ಬನ್ನಿ.
ಇಲ್ಲ ಆಗಿಪ್ಪ. ಮೇಡಮ್ ಇಲ್ಲಿ ನೋಡಿ.
ಎಲ್ಲರೂ ಸಪೋರ್ಟ್ ಮಾಡ್ರಿ.
ಈಲ್ಡ್ ಹಾಕೊಂಬರ್ಬೇಕು ತಾನೆ ನೀವು?
Thank you, thank you so much.
ಗೇರ್ ಅಂದ್ರೇನು?
ಲಾಕ್ ಹಾಕಿದಾರೆ ನಂಗೆ.
ಸರ್, ಈ ಕಡೆ ಸರ್, ಅಡ್ಡ ಬರ್ತಾರೆ.
ಓಕೆ.